Boss Karthik ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ ಬಿಗ್ ಬಾಸ್ Karthikನ. ಸೊ ಸದ್ಯಕ್ಕೆ Kartik ಅವರ ಒಂದು ಮದುವೆ ವಿಚಾರ ಸೌಂಡ್ ಮಾಡ್ತಿದೆ. ಯಾಕೆಂದ್ರೆ Kartik ಅವರು ಈಗಾಗಲೇ ಬಹಳಷ್ಟು ಜನರ ಜೊತೆ ಕ್ಲೋಸ್ ಆಗಿದ್ರು, ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಸಂಗೀತ ಅವರೊಟ್ಟಿಗೆ. ಸೊ ಹೀಗಾಗಿ ಸಂಗೀತ ಅವರನ್ನ ಮದುವೆಯಾಗಿ ಅಂತ ಅಭಿಮಾನಿಗಳು ಸಾಕಷ್ಟು ಜನ ಕೂಡ ಕೇಳಿದ್ದು ಉಂಟು. ಯಾಕಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಸಂಗೀತ ಅವರೊಟ್ಟಿಗೆ ಒಂದು ಮೂವ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ ನೋಡಿರ್ತೀರ. ಸಂಗೀತ ಅವರ ಜೊತೆ ಕ್ಲೋಸ್ ಆಗಿ ಮೂವ್ ಮಾಡ್ತಿರ್ತಾರೆ. ಆದ್ರೆ ಸಂಗೀತ ಅವರು ನಾವು ಕೇವಲ ಫ್ರೆಂಡ್ಸ್ ಫ್ರೆಂಡ್ಸ್ ಆಗಿರೋಣ, ಆಚೆನೂ ಕೂಡ ಅದೇ ರೀತಿ ಫ್ರೆಂಡ್ಸ್ ಆಗಿಯೇ ಇದ್ದಾರೆ. ಸಂಗೀತ ಅವರು ಅವರ ಒಂದು ಸಿನಿಮಾಗಳಲ್ಲಿ ಬ್ಯುಸಿ. ಈ ಕಡೆ Kartik ಅವರು ಕೂಡ ಅಷ್ಟೇ, ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ಬರ್ತಿದೆ. ಒಂದು ವಿನ್ನರ್ ಆದ್ರಲ್ಲ, ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಸಿನಿಮಾ ಆಫರ್ಸ್ಗಳು ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೋತಾ ಇದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಿಗೂ ಕೂಡ ಹೋಗಿ ಬರ್ತಾ ಇರ್ತಾರೆ Kartik ಅವರು. ನಂತರದಲ್ಲಿ ಸಾಕಷ್ಟು ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೋತಾರೆ. ಸಾಕಷ್ಟು ಬಟ್ಟೆ ಜಾಹೀರಾತಾಗಿರ್ಬೋದು, ಉಡುಗೆಯ ಜಾಹೀರಾತು, ಆಮೇಲೆ ಜ್ಯುವೆಲ್ರಿ ಜಾಹೀರಾತು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಮನೆಯಲ್ಲೂ ಕೂಡ ಹುಡುಗಿಯನ್ನು ಕೂಡ ಹುಡುಕಿದ್ದಾರೆ ಅಂತ ಆದಷ್ಟು ಬೇಗ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡಲಿ Kartik ಅವರು ಅಂತ ಅಭಿಮಾನಿಗಳು ಸಹ ವಿಶೇಷನ ತಿಳಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ Kartik mahesh ಅವರನ್ನ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆದ್ರು, ತುಂಬಾನೇ ಕಷ್ಟಪಟ್ಟು ಮೇಲೆ ಬಂದಂತವರು. ಮುಂಚೆನೂ ಕೂಡ ಸಾಕಷ್ಟು ಧಾರಾವಾಹಿಗಳು, ಸಿನಿಮಾಗಳಲ್ಲೂ ಸಹ ಮಾಡಿದ್ದಾರೆ. ಆದರೆ ಬಿಗ್ ಬಾಸ್ ಇಂದ ಅವರಿಗೆ ಒಂದು ಲೈಫ್ ಟರ್ನಿಂಗ್ ಪಾಯಿಂಟ್ ಸಿಕ್ಕೇ ಸಿಗುತ್ತೆ ಅಂತ ಒಂದು ಜನರಿಗೂ ಕೂಡ ನಂಬಿಕೆ. ನೀವು ಕೂಡ ಅವರಿಗೆ ಆಲ್ the best ಅಂತ ವಿಶ್ ಮಾಡಿ. ಆದಷ್ಟು ಬೇಗ ಅವರ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡಲಿ ಅಂತ ಕೂಡ ವಿಶ್ ಮಾಡಿ.